ಶಾಸಕ HD Revanna ಲೈಂಗಿಕ ಕಿರುಕುಳ ನೀಡಿರುವುದು ಸಾಬೀತಾಗಿದೆ. Prajwal Revanna ರೇಪ್ ಮಾಡಿರುವುದು ಸಹ ದೃಢವಾಗಿದೆ. ಈಗಾಗಲೇ ಎಸ್ಐಟಿ ಪೊಲೀಸರು ಎರಡು ಸಾವಿರದ ನೂರ ನಲವತ್ನಾಲ್ಕು ಪುಟಗಳ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದ್ದಾರೆ. ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ಐಆರ್ ದಾಖಲಾಗಿದ್ದು, ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ಶಾಸಕ HD Revanna ಲೈಂಗಿಕ ಕಿರುಕುಳ ಸಾಬೀತಾಗಿದೆ. Prajwal Revanna ಅತ್ಯಾಚಾರ ಮಾಡಿರುವುದು ದೃಢವಾಗಿದೆ. ಅಪ್ಪ ಮಗನ ವಿರುದ್ಧ ಎಸ್ಐಟಿಯಿಂದ ಚಾರ್ಜ್ ಶೀಟ್ ಸಲ್ಲಿಸಲಾಗಿತ್ತು. ಜನಪ್ರತಿನಿಧಿ ಕೋರ್ಟ್ಗೆ ಎಸ್ಐಟಿಯಿಂದ ದೋಷಾರೋಪ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಮನೆಗೆಲಸದ ಮಹಿಳೆಗೆ HD Revanna ಲೈಂಗಿಕ ಕಿರುಕುಳ ನೀಡಿರುವುದು ಸಾಬೀತಾಗಿದೆ. ಹಣ್ಣು ಕೊಟ್ಟು ಮನೆ ಕೆಲಸದ ಮಹಿಳೆಗೆ ರೇವಣ್ಣ ಲೈಂಗಿಕ ಕಿರುಕುಳ ನೀಡಿರುವುದು ಸತ್ಯವಾಗಿದೆ. ರೇಪ್ ಮಾಡಿ prajwal revanna video ಮಾಡಿಕೊಂಡಿರುವುದು ಕೂಡ ಸಾಬೀತಾಗಿದೆ. ಹಲವು ಮಹಿಳೆಯರಿಗೆ ಪ್ರಜ್ವಲ್ ಲೈಂಗಿಕ ಕಿರುಕುಳ ನೀಡಿರುವುದು ದೃಢವಾಗಿದೆ. ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡುತ್ತಿದ್ದ ಬಗ್ಗೆ ಚಾರ್ಜ್ ಶೀಟ್ ಸಲ್ಲಿಸಲಾಗಿತ್ತು. ರೇವಣ್ಣ ಪ್ರಜ್ವಲ್ ಮೇಲಿನ ಆರೋಪ ಸತ್ಯವಾಗಿದೆ ಎಂದು ಎಸ್ಐಟಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಹಲವು ಮಹಿಳೆಯರ ಮೇಲೆ ರೇಪ್ ಮಾಡಿ ಪ್ರಜ್ವಲ್ನಿಂದ ವಿಡಿಯೋ ಮಾಡಿಕೊಳ್ಳಲಾಗಿದೆ. ವಿಡಿಯೋ ತೋರಿಸಿ ಮಹಿಳೆಯರಿಗೆ ಹೆದರಿಸುತ್ತಿದ್ದದ್ದು ಸತ್ಯ ಎಂದು ಎಸ್ಐಟಿಯಿಂದ ದೃಢವಾಗಿದೆ. ಎರಡು ಸಾವಿರದ ಒಂದೂರ ನಲವತ್ನಾಲ್ಕು ಪುಟಗಳ ದೋಷಾರೋಪ ಪಟ್ಟಿ ಸಲ್ಲಿಸಿದ ಎಸ್ಐಟಿ ಪೊಲೀಸರು. ಹೊಳೆ ನರಸೀಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದ ಪೊಲೀಸರು. ಶಾಸಕ HD Revanna ಲೈಂಗಿಕ ಕಿರುಕುಳ ನೀಡಿರುವುದು ಸಾಬೀತಾಗಿದೆ. Prajwal Revanna ಅತ್ಯಾಚಾರ ಮಾಡಿರುವುದು ಕನ್ಫರ್ಮ್ ಅಂತಿದ್ದಾರೆ. ಅಪ್ಪ ಮಗನ ವಿರುದ್ಧ ಎಸ್ಐಟಿಯಿಂದ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಜನಪ್ರತಿನಿಧಿ ಕೋರ್ಟ್ಗೆ ಎಸ್ಐಟಿಯಿಂದ ದೋಷಾರೋಪ ಪಟ್ಟಿ ಸಲ್ಲಿಸಲಾಗಿತ್ತು. ಮನೆ ಕೆಲಸದ ಮಹಿಳೆಗೆ HD Revanna ಲೈಂಗಿಕ ಕಿರುಕುಳ ನೀಡಿರುವುದು ಸಾಬೀತಾಗಿದೆ. ಹಣ್ಣು ಕೊಟ್ಟು ಮನೆ ಕೆಲಸದ ಮಹಿಳೆಗೆ ರೇವಣ್ಣ ಲೈಂಗಿಕ ಕಿರುಕುಳ ನೀಡಿರುವುದು ಸತ್ಯವೆಂತಿದ್ದಾರೆ. ರೇಪ್ ಮಾಡಿ prajwal revanna video ಮಾಡಿರುವುದು ಕೂಡ ಸಾಬೀತಾಗಿದೆ. ಹಲವು ಮಹಿಳೆಯರಿಗೆ ಪ್ರಜ್ವಲ್ ಲೈಂಗಿಕ ಕಿರುಕುಳ ನೀಡಿರುವುದು ದೃಢವಾಗಿದೆ. ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡುತ್ತಿದ್ದ ಬಗ್ಗೆ ಚಾರ್ಜ್ ಶೀಟ್ ಸಲ್ಲಿಸಲಾಗಿದ್ದು, ರೇವಣ್ಣ ಪ್ರಜ್ವಲ್ ಮೇಲಿನ ಆರೋಪ ಸತ್ಯವೆಂತಿದ್ದಾರೆ.
ಎಸ್ಐಟಿಯಿಂದ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಸಲಾಗಿದ್ದು, ಹಲವು ಮಹಿಳೆಯರ ಮೇಲೆ ರೇಪ್ ಮಾಡಿ ಪ್ರಜ್ವಲ್ನಿಂದ ವಿಡಿಯೋ ಮಾಡಿಕೊಳ್ಳಲಾಗಿದೆ. ವಿಡಿಯೋ ತೋರಿಸಿ ಮಹಿಳೆಯರಿಗೆ ಹೆದರಿಸುತ್ತಿದ್ದದ್ದು ಸತ್ಯ ಎಂದು ಎಸ್ಐಟಿ ಹೇಳಿದೆ. ಎಸ್ಐಟಿ ಪೊಲೀಸರು ಎರಡ್ ಸಾವಿರದ ನೂರ ನಲವತ್ನಾಲ್ಕು ಪುಟಗಳ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಹೊಳೆ ನರಸೀಪುರ ಠಾಣೆಯಲ್ಲಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ.